ಹಲೋ ಹಲೋ ಹೇಳಿ.
ಹಲೋ ಸರ್ ನಮಸ್ಕಾರ ಸರ್.
ನಮಸ್ಕಾರ ಹೇಳಿ.
ಇದು ಡಿ ಸಿ ಅವ್ರ ಮೀಟಿಂಗ್ದು ಒಂದು ಸ್ಟೇಟಸ್ ಬಿಟ್ಟಿದ್ರಲ್ಲ, ಅದು ಯಾವ ಪೇಪರ್ದು
ಹೇಳಿ.
ಸರ್? ಡಿ ಸಿ ಅವರು ಮೀಟಿಂಗ್ ಮಾಡೋರಲ್ಲ, ಮಂಡ್ಯ ಡಿ ಸಿ ಅವರು, ಮೈಕ್ರೋ ಫೈನಾನ್ಸ್ ಬಗ್ಗೆ, ಅದು ಯಾವ ಪೇಪರು ಸರ್ ಅಂತ ಕೇಳಕ್ಕೆ ಮಾಡಿದೆ, ನೀವು ಸ್ಟೇಟಸ್ ಬಿಟ್ಟಿದ್ರಲ್ಲ.
ಹಾಂ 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 ನೀವು ಯಾರು ಸರ್?
ಸರ್ ರೈತ ಸಂಘದ ಅಧ್ಯಕ್ಷರ, ಕೆ ಆರ್ ತಾಲೂಕ್ನವರು.
ಓ, ಕೆ ಆರ್ ನಗರ ತಾಲೂಕಾ?
ಹಾಂ
ಅಂಕನಹಳ್ಳಿ ಅಂತಿತ್ತಲ್ಲ, ನಮ್ಮ ನರಸೀಪುರ ತಾಲೂಕು ಅಂಕನಹಳ್ಳಿ ಇದೆ ಅದಕ್ಕೆ.
ಹಾಂ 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 ಕೆ ಅಂಕನಹಳ್ಳಿ ತಿಮ್ಮಪ್ಪ, ಕೆ ಆರ್ ತಾಲೂಕ್ನವರು. ನೀವೇ ನೀವೇ ಆ್ಯಡ್ ಮಾಡ್ಕೊಂಡಿರೋದು.
ಹಾಂ ಹಾಂ ಒಳ್ಳೇದು. ಅದು ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಮಂಡ್ಯ ಜಿಲ್ಲೆ ಡಿ ಸಿ ಅವರು ಆದೇಶ ಮಾಡಿರೋಂಥದ್ದು, ಎಲ್ಲ ಡಿ ಸಿ ಅವರು ಆದೇಶ ಮಾಡಿರ್ತಾರೆ.
ಹಾಂ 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 ಅಲ್ಲಿ ನಮ್ಮ ಮೈಸೂರು ಜಿಲ್ಲೆಯವರು ಇನ್ನೂ ಮಾಡಿಲ್ಲ ಅದ್ರ ಬಗ್ಗೆ.
ಅಲ್ಲ, ಪ್ರೆಸ್ ಮೀಟ್ ಮಾಡಿರಲ್ಲ, ಆದೇಶ ಇರುತ್ತೆ.
ಹಾಂ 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 ಅದು ಹೌದು ಹೌದು.
ಪ್ರೆಸ್ ಮೀಟ್ ಮಾಡಿರಲ್ಲ. ಆ ಡಿ ಸಿ ಅವರು ಪ್ರೆಸ್ ಮೀಟ್ ಅವ್ರು ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಇವರು ಕುಮಾರ್ ಸರು ಡಿ ಸಿ ಅವರು ತ ಮಂಡ್ಯ ಜಿಲ್ಲೆ ಅವ್ರು ಮಾಡಿದ್ದಾರೆ.
ಹಾಂ ಹಾಂ
ಫ್ರೀ ಆಗಿದ್ರೆ ಎಲ್ಲ ಕರೆದು ಮಾತಾಡಿ ಎಲ್ಲ ವಿಷಯ ಮಾ ಮುಟ್ಸಿದ್ದಾರೆ.
ಹಾಂ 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 ಹಾಂ
ಇವತ್ತಿನ ಬರೋ ಪರಿಸ್ಥಿತಿಯಲ್ಲಿ ಮೈಕ್ರೋ ಫೈನಾನ್ಸ್ಗಳು ಮೂರು ತಿಂಗಳು ಅವ್ರಿಗೆ ಟೈಮ್ ಕೊಡಬೇಕು ಅಂತ.
ಹಾಂ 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 ಯಾವತ್ತು ಅಲ್ಲಿ ನೀವು ಬಿಟ್ಟಿರೋದು ಯಾವ ಪೇಪರ್ ಸರ್?
ಹಾಗಾಗಿ ಅದು ನಾನು ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಮಂಡ್ಯ ಮಂಡ್ಯ ಜಿಲ್ಲೆ ಎಲ್ಲ ಪೇಪರ್ಲು ಬಂದಿರುತ್ತೆ.
ಹಾಂ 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 ಮಂಡ್ಯ ಲೋಕಲ್ ಲೋಕಲ್ ಪೇಪರು.
ಆಯಿತಾ? ನೀವು ನೆಟ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ, ಲೋಕಲಲ್ಲ ಸ್ಟೇಟ್ ಪೇಪರ್ಲೇ ಬಂದಿರುತ್ತೆ.
ಹಾಂ ಹಾಂ ಹೌದಾ, ಸರಿ ಸರ್.
ಹಾಂ, ನೀವು ಮಂಡ್ಯ ಜಿಲ್ಲೆ ಆನ್ಲೈನಲ್ಲಿ ಹೋಗಿ ಪೇಪರು ಎಲ್ಲ ಪೇಪರ್ಲು ಬಂದಿರುತ್ತೆ.
ಅದು
ಈಗ ನಾನು ಪ್ರಜಾವಾಣಿ,
ಹಾಂ ಹಾಂ ಇದು ಪ್ರಜಾವಾಣಿಯಾ?
ಹಾಂ, ಹಾಗಾಗಿ ನಮ್ಮ ಪ್ರಜಾವಾಣಿಲೂ ಕೂಡ ಬಂದಿರುತ್ತೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಪೇಪರ್ಗಳನ್ನ.
ಹಾಂ ಹಾಂ ಸರಿ ಸರ್, ಸರಿ ಆಯಿತು ಆಯಿತು ಸರಿ.
ಆಯಿತಾ? ಹಾಂ, ಸಿಗುತ್ತೆ ನಿಮಗೆ. ಜೊತೆಗೆ ಈಗ ಇಲ್ಲಿ ಮೈಸೂರು ಡಿ ಸಿ ಅವ್ರಿಗೂ ಕೂಡ ಆದೇಶ ಹೋಗಿರುತ್ತೆ. ಒಂದು ಕಡೆ ಹೋದ್ಮೇಲೆ ಎಲ್ಲ ಕಡೆನೂ ಹೋಗಿರುತ್ತೆ.
ಹಾಂ ಹಾಂ ಇಲ್ಲ, ಆದೇಶ ಸರ್ಕಾರ ಎಲ್ಲ ಕಡೆಯಲ್ಲೂ ಹೊರಡಿಸ್ತದಲ್ಲ.
ಹೌದು, ಏನು ಸಮಸ್ಯೆ ಆಗಿದೆ?
ಏನಿಲ್ಲ, ಅದನ್ನು ಕೆಲವು ಮೈಕ್ರೋ ಫೈನಾನ್ಸ್ಗಳು ಇಲ್ಲಿ ರೈತರುಗಳ್ನ ಅಪರ ಇದು ಮಾಡ್ತಾವ್ರೆ, ಅದನ್ನು ನಮ್ಮ ಈ ಸುತ್ತಮುತ್ತವ್ರು ಸ್ಟೇಟಸ್ ಬಿಟ್ರೆ ಅನುಕೂಲ ಆಯ್ತದೆ ಅಂತ.
ಹಾಂ, ಕಳಿಸಿ, ರೈತರುಗಳು ಅನುಕೂಲ ಆಗಲಿ. ಇವತ್ತಿನ ಬರ ಪರಿಸ್ಥಿತಿಯಲ್ಲಿ ಮತ್ತು ಇವತ್ತು ಬರ್ತಾರಂಥ ಒಂದು ಬೆಳೆ ಪರಿಹಾರ ಕೂಡ ಸಮಸ್ಯೆ ಆಗ್ತಿದೆ.
ಹೌದು ಹೌದು.
ಹಾಗಾಗಿ ನಿಮ್ಮದು ಕೆ ಆರ್ ನಗರ ತಾಲೂಕು ಬರುತ್ತಾ ಅಂಕನಹಳ್ಳಿ?
ಹಾಂ, ಕೆ ಆರ್ ನಗರ ತಾಲೂಕು ಸರ್, ನಾವು ಇದು ರಾಜ್ಯ ಉಪಾಧ್ಯಕ್ಷರು,
ಹಾಂ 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 ಯಾವುದಕ್ಕೆ?
ಕಬ್ಬು ಬೆಳೆಗಾರ ಸಂಘ.
ಒಳ್ಳೇದು ಒಳ್ಳೇದು. ರೈತರ ಪರವಾಗಿ ನಿಂತ್ಕೊಳ್ಳಿ ಸರ್ ದಯವಿಟ್ಟು. ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ ಮೈಕ್ರೋ ಫೈನಾನ್ಸ್ ಅವರು.
ಇಲ್ಲ ಅದೇ
ಅದನ್ನು ಅಬ್ಸರ್ವ್ ಮಾಡಿ ನಾನು ಕೂಡ ಎಲ್ಲ ಗ್ರಾಮ ಗ್ರಾಮಗಳಿಗೂ ವಿಷಯ ಮುಟ್ಸಿದ್ದೀನಿ ಮೈಕ್ರೋ ಫೈನಾನ್ಸ್ಗೂ.
ಹಾಂ, ಅದು ನಿಮ್ಮ ಇದಕ್ಕೂ ಹಾಕ್ತಾ ಇರ್ತೀನಲ್ಲ ಸರ್, ನಿಮ್ಮ ಗ್ರೂಪ್ಗೂ ಹಾಕ್ತಾ ಇರ್ತೀನಿ, ನಮ್ಮ ಇವುಗಳೆಲ್ಲ ಹಾಕ್ತಾ ಇರ್ತೀನಲ್ಲ,
ಹಾಂ, ಹೌದು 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 ಹೌದು. ಈಗ ಫ್ಲಡ್ ಎಲ್ಲ ಕಡೆ ಫ್ಲಡ್ ಬಂದಿದೆ, ಮಳೆ ಜಾಸ್ತಿ ಆಗಿ ಎಲ್ಲ ಕ್ರಾಪ್ಗಳೆಲ್ಲ ಹಾಳಾಗಿದೆ.
ನೋಡಿಲ್ವಾ ನೀವು? ಹಾಂ ಹೌದು ಹೌದು.
ಹಂಗಾಗಿ ರೈತರು.
ಈಗ ಅದ್ರ ಬಗ್ಗೆನೇ ನಾವೇ ಸಹ ಈಗ ಯಾರು ಬೇರೆ ಯಾರು ಟೀಮ್ ಬಡದವರು ಮಾಡಿಲ್ಲ, ನಾವು ಕಬ್ಬು ಬೆಳೆಗಾರರ ಸಂಘದವ್ರು ನಾವು ಸ್ಟ್ರೈಕ್ ಮಾಡಿರೋದು ಈಗ ಸುಮಾರು ಕಡೆ.
ಹೌದು
ನಾವೀಗ ನಾವೇ ಈಗ ಬರ ಪರಿಹಾರ ಮತ್ತು ವಿಶೇಷ ಪ್ಯಾಕೇಜು, ಬೆಳೆ ಹಾನಿಯಾಗಿರೋವು ಅವಕ್ಕೆಲ್ಲವ ಇದು ಕೊಡಿ ಅಂತ ಈಗ ನಮ್ಮ ಟೀಮೇ ಸರಿ ಐದಾರು ಬಾರಿ ಮಾಡಿರೋದು ನಾವು.
ಹೌದು, ನೋಡಿದ್ದೀನಿ ನೋಡಿದ್ದೀನಿ.
ಹಾಂ, ಬೇರೆ ಬೇರೆಯವ್ರು ಯಾರೂ ಮಾಡಿಲ್ಲ, ಸುಮ್ಮನೆ ಅವರೇ ಎಲ್ಲ ಮಾರ್ಕೊಂಡು ಅವ್ರದ್ದು.
ಹೌದು, ನಮ್ಮ ತಾಲೂಕಿಂದನೂ ಪ್ರಜಾವಾಣಿ ನಮ್ಮ ಪ್ರಜಾವಾಣಿಲಿ ಮಾಡಿದ್ವಿ ಸುದ್ದಿನ.
ಹಾಂ
ಹಾಂ ಹಾಂ ಹಾಗಾಗಿ ಮತ್ತೆ ಇನ್ನೇನು ಆ ಥರ ಕಂಡು ಬಂದಿದ್ದಾಗಲಿ ನಮಗೆ ವಿಷಯ ತಿಳಿಸಿ. ಈಗ ನಿಮ್ಮ ನಾನೊಂದು ಗ್ರೂಪ್ ಮಾಡಿದ್ದೀನಿ, ಮೈಕ್ರೋ ಫೈನಾನ್ಸ್ ಹಾವಳಿಗಳ ಕುಂದುಕೊರತೆ ಅಂದ್ಬಿಟ್ಟು.
ಹಾಂ ಹಾಂ ಹಾಂ, ಸೇರಿಸಿ ಸೇರಿಸಿ ಅದು ಹಾಕ್ತೀನಿ ಅದಕ್ಕೆ.
ಅದಕ್ಕೂ ಕೂಡ ನಿಮ್ಮನ್ನ ಸೇರಿಸಿರ್ತೀನಿ. ಏನಾರ ಆಯ್ತಾ ಈ ಥರ ಎಲ್ಲರೂ ಸಾರ್ವಜನಿಕರು ಏನು ಗೊತ್ತೇ,
ಹಾಂ. ಹ್ಞೂ.
ಈ ಥರ ಸಾರ್ವಜನಿಕರು ಮಾಧ್ಯಮದವ್ರಿಗೆ ಮತ್ತು ಈ ಥರ ಸಂಘಟನೆಗಳಿಗೆ ಒಂದಷ್ಟು ಹೇಳಿದಾಗ ಇವರು ಮಾಡೋ ಅಂಥ ತೊಂದರೆಗಳು ಕಮ್ಮಿ ಆಗುತ್ತೆ.
ಹಾಂ. ಹೌದು ಹೌದು ಹೌದು.
ಆಯಿತಾ? ಆಮೇಲೆ ಇನ್ನೊಂದೇನು ಈಗ ಕೆಲವೊಂದು ಫೈನಾನ್ಸ್ಗಳು ಆಯಿತಾ, ಈಗ ಉದಾಹರಣೆಗೆ ಬನ್ನೂರಿನಲ್ಲಿ ಒಂದು ಸಮಸ್ಯೆ ಆಗಿದೆ.
ಹ್ಞೂ.
ಐ ಎಫ್ ಎಲ್ ಅಂದ್ಬಿಟ್ಟು ಒಂದು ಸಂಸ್ಥೆ ಇದೆ, ಮೈ ಮೈಕ್ರೋ ಫೈನಾನ್ಸು.
ಹಾಂ ಹಾಂ
ಅದು ಆರ್ ಬಿ ಐ ಸಮಸ್ಯೆ ಇದೆ ಅಂದ್ಬಿಟ್ಟು ಅದು ಒಡವೆ ಇಡ್ಸ್ಕೋತಿಲ್ಲ ಅಂತ ಕೂಡ ನಾನು ಈಗ ಬೆಳಗ್ಗೆ ಕೇಳ್ಪಟ್ಟೆ,
ಹಾಂ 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 ಹಾಂ
ಪ್ಲೆಜಿಂಗ್ ಮಾಡ್ತಾ ಇಲ್ಲ ಅಂತ ಆ ಥರ. ಯಾಕೆಂದರೆ ಇವರೆಲ್ಲ ಕಾನೂನು ಬಾಹಿರವಾಗಿ ಮಾಡೋಕ್ಕಾಗಲ್ಲ.
ಹ್ಞೂ
ಮತ್ತು ಇವ್ರದ್ದು ಹಲವಾರು ಸಮಸ್ಯೆಗಳಿರುತ್ತೆ, ರಾಜ್ಯದ ಟ್ಯಾಕ್ಸ್ ಕಟ್ಟೋದಾಗಿರ್ಬೋದು, ಆರ್ ಬಿ ಐ ಕಂಟ್ರೋಲ್ ಇಲ್ಲದೇ ಇರ್ಬೋದು, ಆರ್ ಬಿ ಐ ಪ್ರತಿ ವರ್ಷ ಅವ್ರನ್ನ ರಿನ್ಯೂವಲ್ ಮಾಡೋದಿರ್ಬೋದು.
ಹ್ಞೂ ಹ್ಞೂ
ಈ ರೀತಿ ಸಾರ್ವಜನಿಕರು ಹೇಳಬೇಕು.
ಹ್ಞೂ
ಎದುರು ಥರ ಸತ್ಪ್ರಜೆಗಳಿದಾರಲ್ಲ, ಅಲ್ಲ ಅವ್ರು ಎದುರ್ಕೊಂಡ್ಲಿ ತೊಂದರೆ ಇಲ್ಲ, ಎಲ್ಲರೂ ಅದೇ ಥರ ಇರಲ್ಲ, ಡ್ರೈವರ್ ಧೈರ್ಯವಂತರು ಇರ್ತಾರೆ.
ಹಾಂ. ಏ ಹೆದ್ರ್ಕೋತ ಸರ್, ಹೇಳಕ್ಕಲ್ಲ, ಮುಂದೆ ಬಂದು ಹೇಳಕ್ಕಲ್ಲ. ಹಾಂ ಹಾಂ
ಅವರು ಕೂಡ ಸುಮಾರು ಮಾಹಿತಿಗಳು ಹೇಳ್ತಾರೆ. ಎಲ್ಲ ಹಳ್ಳಿಗಳು ಕೂಡ ನಾನು ಸಮೀಕ್ಷೆ ಮಾಡ್ತಾ ಇದ್ದೀನಿ.
ಹಾಂ
ಆ ಥರ ಕಂಡು ಬಂದಲ್ಲಿ ಗ್ರೂಪ್ಗೆ ಮಾಹಿತಿ ಹಾಕಿ.
ಹಾಂ ಹಾಕ್ತೀನಿ ಹಾಕ್ತೀನಿ ಸರ್.
ಮೈಸೂರು ಡಿ ಸಿ ಅವ್ರ ಗಮನಕ್ಕೂ ಕೂಡ ತರೋಣ ಇದನ್ನು, ಅವರೊಂದು ಪ್ರೆಸ್ ಮೀಟ್ ಮಾಡಲಿ,
ನಾನು ಇಲ್ಲ, ಅವರು ವಾಟ್ಸಪ್ ಇದ್ರಲ್ಲಿ ಇದ್ದೀನಿ, ಅವ್ರಿಗೆ ಹಾಕ್ತಾ ಇರ್ತೀನಿ.
ಕಳಿಸಿ ಕಳಿಸಿ ಇದನ್ನೇ ಕಳಿಸಿ ಅವ್ರಿಗೆ, ಅವರೊಂದು ಪ್ರೆಸ್ ಮೀಟ್ ಮಾಡಲಿ.
ಹಾಂ ಹಾಂ ಅದು ಈಗ ನೀವು ಹಾಕಿ ಸ್ಟೇಟಸ್ಗೆ ಹಾಕಿದ್ರಲ್ಲ, ಕ್ಲಿಯರೆನ್ಸ್ ಇಲ್ಲ ಅದು.
ಹಾಂ, ನಾನು ಕೂಡ ಕಳಿಸ್ತೀನಿ. ಹೌದು ಹೌದು. ಇಲ್ಲ, ಅದು ಪತ್ರಿಕೆಯಲ್ಲಿ ತೊಗೊಂಡು ಯಾರೋ ಕಳಿಸಿದ್ನಲ್ಲಿ ನಾನು ನನ್ನ ತೊಗೊಂಡು ಹಾಕಿದ್ದು.
ಹಾಂ, ಇದು ವರ್ಡ್ಗಳು ಕ್ಲಿಯರೆನ್ಸ್ ಇಲ್ಲ, ಅದಕ್ಕೆ ಅದಕ್ಕೆ ಪೇಪರ್ ಕೇಳಿದೆ ಯಾವುದು ಅಂತ ತಗೊಳಕ್ಕೆ.
ಈಗ ನಮ್ಮಲ್ಲೂ ಕೂಡ ಸುದ್ದಿ ಮಾಡ್ತೀವಿ ಈಗ. ಹಾಂ, ಇದರಲ್ಲಿ ಇಂಟರ್ನೆಟ್ ಪೇಪರ್ ತಗೊಳ್ಳಿ, ಮಂಡ್ಯ ಜಿಲ್ಲೆ ಇಂಟರ್ನೆಟ್ ಪೇಪರಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಸರಿ ಸರ್, ಆಯಿತು ಸರ್, thank you sir.
ಓ ಆಯಿತು, ಒಳ್ಳೇದಾಗಲಿ. ಏನೇ ಸಮಸ್ಯೆಗಳಿದ್ರು ರೈತರ ಪರವಾಗಿ ಕೆಲಸ ಮಾಡಿ, ಮತ್ತು ನಮಗೂ ಮಾಧ್ಯಮದವ್ರು ತಿಳಿಸಿ. ನಮ್ಮ ಮಾಧ್ಯಮದವ್ರು ಕೂಡ ಅಲ್ಲಿದ್ದಾರೆ, ಪ್ರಜಾವಾಣಿಯವರು.
ಅವ್ರು ಅವ್ರು ಇಲ್ಲಿ ನಮ್ಮ ತಾಲೂಕಲ್ಲಿ ನಾಟಿಗರು ಅಂತ.
ಹಾಂ ಹೌದು ಹೌದು, ನಮ್ಮ ಗ್ರೂಪಲ್ಲಿ ಇರ್ತಾರೆ ಅವರು ಎಲ್ಲ, ನಮ್ಮ ಆಫೀಸ್ ಗ್ರೂಪಲ್ಲಿ ಇರ್ತಾರೆ.
ಹೌದು ಹೌದು.
ಒಳ್ಳೇದಾಗಲಿ ಸರ್, thank you.
ಹಾಂ, ಆಯ್ತು, thank you.